ರೋಗಮುಕ್ತ ಸಮಾಜವನ್ನು ನಿರ್ಮಿಸಲು ಪೋಷಕರಿಗೆ ವಿಶ್ವಗುರುವಿನ ಸಂದೇಶ. ರೋಗಮುಕ್ತ ಸಮಾಜವನ್ನು ನಿರ್ಮಿಸಲು ಪೋಷಕರ ಪಾತ್ರ ಬಹಳ ಮುಖ್ಯ. ಪೋಷಕರು ಮಕ್ಕಳಿಗೆ ಸುಳ್ಳು ಕತೆಗಳನ್ನು ಹೇಳಬಾರದು. ಇದರಿಂದ ಮಕ್ಕಳ ಜೀವನದ ಮೇಲೆ ತುಂಬ ದುಷ್ಪರಿಣಾಮಗಳು ಉಂಟಾಗುತ್ತವೆ. ಪೋಷಕರು ಮಕ್ಕಳಿಗೆ ಕಾಲ್ಪನಿಕ ಕತೆಗಳನ್ನು ಹೇಳಬಾರದು. ಪೋಷಕರು ಮಕ್ಕಳಿಗೆ ಭಯಾನಕವಾದ ದೆವ್ವದ ಕತೆಗಳನ್ನು ಹೇಳಬಾರದು. ಕಾಲ್ಪನಿಕ ಊಹಾಪೋಹಕ ಕತೆಗಳಾದ ಬೇತಾಳ, ದೆವ್ವ, ಪೀಡಿ, ಪಿಶಾಚಿ ಕತೆಗಳನ್ನು ಹೇಳಬಾರದು. ಮಾಯಾ ಮಂತ್ರ ತಂತ್ರದ ಕತೆಗಳನ್ನು ಊಹಿಸಿಕೊಂಡು ಮಕ್ಕಳಿಗೆ ಹೇಳಬಾರದು. ಮಕ್ಕಳು ಪೋಷಕರು ಹೇಳಿದ್ದನ್ನೆಲ್ಲ ನಿಜವೆಂದು ನಂಬುತ್ತಾರೆ. ದೊಡ್ಡವರಾದ ಮೇಲೆ ಅವರ ಮಕ್ಕಳಿಗೂ ಅದನ್ನೇ ಹೇಳುತ್ತಾರೆ. ಮಕ್ಕಳು ದೊಡ್ಡವರಾದ ಮೇಲೆ ಪೋಷಕರು ಹೇಳದಂತೆ ನಂಬಿ ಜೀವನ ನಡೆಸುತ್ತಾರೆ. ಕೆಲವು ದುಷ್ಕರ್ಮಿಗಳು ಇದನ್ನೇ ಬಂಡವಾಳವಾಗಿಸಿಕೊಂಡು ಹಣವನ್ನು ಸಂಪಾದಿಸುತ್ತಾರೆ. ಮಕ್ಕಳನ್ನು ತಪ್ಪು ದಾರಿಗೆ ಕೊಂಡೊಯ್ಯುತ್ತಾರೆ. ಮಕ್ಕಳು ಊಹಾ ಪ್ರಪಂಚದಲ್ಲಿ ವಾಸಿಸುತ್ತಾರೆ. ಮಕ್ಕಳು ಕಾಲ್ಪನಿಕ ಪ್ರಪಂಚದಲ್ಲಿ ಜೀವಿಸುತ್ತಾರೆ. ಪೋಷಕರು ಹೇಳಿದ ಸುಳ್ಳು ಕತೆಗಳಿಂದ ಮಕ್ಕಳ ಜೀವನ ಅಲ್ಲೋಲ ಕಲ್ಲೋಲವಾಗುತ್ತದೆ. ಮಕ್ಕಳ ಜೀವನ ನರಕವಾಗುತ್ತದೆ. ಪೋಷಕರು ಮಕ್ಕಳಿಗೆ ಸುಳ್ಳು ಕತೆಗಳನ್ನು ಹೇಳಿ ಜೀವನದ ದಿಕ್ಕು ತಪ್ಪಿಸುತ್ತಿದ್ದಾರೆ. ನಿಜವಾದ ಅರ್ಥವನ್ನು ತಿಳಿಯದೆ ಮಕ್ಕಳು ಅನ್ಯಾಯ, ಅಕ್ರಮ, ಅಹಿತಕರ ಘಟನೆಗಳನ್ನು ಅನುಭವಿಸುತ್ತಾರೆ. ವಿಶ್ವಗುರುಗಳು ಪೋಷಕರಲ್ಲಿ ಮನವಿ ಮಾಡುವುದೇನೆಂದರೆ, ಮಕ್ಕಳಿಗೆ ಸುಳ್ಳು ಕತೆಗಳನ್ನು ಹೇಳಬೇಡಿರಿ. ಮಕ್ಕಳಿಗೆ ತಪ್ಪು ಭಾವನೆಗಳು, ತಪ್ಪು ಕಲ್ಪನೆಗಳು, ತಪ್ಪು ಆಲೋಚನೆಗಳು ಬರದಂತೆ ಪೋಷಕರು ಎಚ್ಚರ ವಹಿಸಬೇಕು. ಪೋಷಕರು ಈ ರೀತಿ ಮಕ್ಕಳಿಗೆ ತಪ್ಪು ದಾರಿಯನ್ನು ತೋರಿಸಿದರೆ ರೋಗಮುಕ್ತ ಸಮಾಜ ಮಾಡಲು ಹೇಗೆ ಸಾಧ್ಯ? ರೋಗಮುಕ್ತ ಸಮಾಜ ನಿರ್ಮಾಣ ಮಾಡಲು ಪೋಷಕರ ಪಾತ್ರ ಬಹಳ ಮುಖ್ಯ. ಪೋಷಕರು ಮಕ್ಕಳಿಗೆ ಊಹಾ ಲೋಕದಲ್ಲಿ, ಕಾಲ್ಪನಿಕ ಲೋಕದಲ್ಲಿ ಜೀವಿಸುವಂತೆ ಮಾಡಬಾರದು. ಧನ್ಯವಾದಗಳು. ವಿಶ್ವಗುರು ಸ್ವಾಮಿ ಎಸ್ ಆರ್.